ಪ್ರತಿದಿನ ದೇವರ ವಾಕ್ಯ.
ಧರ್ಮೋಪದೇಶ ಕಾಂಡ ನಾಲ್ಕನೇ ಅಧ್ಯಾಯ ನಾಲ್ಕನೆಯ ವಾಕ್ಯ, ನಿಮ್ಮ ದೇವರಾದ ಯೆಹೋವನನ್ನು ಹೊಂದಿಕೊಂಡವರಾದ ನೀವಾದರೋ ಇಂದಿನವರೆಗೂ ಉಳಿದುಕೊಂಡಿದ್ದೀರಿ. ಈ ವಾಕ್ಯದಲ್ಲಿ ಮೋಶೆಯು ಇಸ್ರಾಯೇಲರಿಗೆ ಧರ್ಮೋಪದೇಶವನ್ನು ಮಾಡುತ್ತಿರುವಂಥ ಸಮಯದಲ್ಲಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಇಸ್ರಾಯೇಲರು ನಾನೂರು ವರ್ಷಗಳ ದಾಸತ್ವದಿಂದ ಬಿಡುಗಡೆಯಾಗಿ ಬಂದ ನಂತರ ಅವರು ಪ್ರಯಾಣವಾಗಿ ಹಾದು ಬಂದಂಥ ಮಾರ್ಗವು ಬಹಳ ಕಠಿಣವಾಗಿತ್ತು. ಬಹಳ ಕಷ್ಟಗಳು, ಬಹಳ ವೇದನೆಗಳು, ಕೊರತೆಗಳು ಇದ್ದಂಥ ಒಂದು ಮಾರ್ಗವಾಗಿತ್ತು. ಅನೇಕ ಕಡೆಗಳಲ್ಲಿ ಕುಡಿಯುವುದಕ್ಕೆ ನೀರಿಲ್ಲ, ಅನೇಕ ವಿಷ ಜಂತುಗಳಿದ್ದಂಥ ಸ್ಥಳಗಳು, ಕೆಲವೊಮ್ಮೆ ವಿರೋಧಿಗಳು ಬರುತ್ತಾ ಇದ್ದರು. ಇವೆಲ್ಲವುಗಳ ಮಧ್ಯದಲ್ಲಿ ದೇವರು ಅವರನ್ನು ಸುಂದರವಾಗಿ ಯಾವುದೇ ಭಯ ಇಲ್ಲದೆ, ಯಾವುದೇ ಕೇಡುಗಳು ಕೂಡ ಸಂಭವಿಸದೆ ಸುರಕ್ಷಿತವಾಗಿ ನಡೆಸಿಕೊಂಡು ಬಂದರು. ಆದ್ದರಿಂದ ಈಗ ಮೋಶೆ ಅವರನ್ನು ನೋಡಿ ಹೇಳುತ್ತಾ ಇದ್ದಾನೆ, ನಿಮ್ಮ ದೇವರಾದ ಯೆಹೋವನನ್ನು ಹೊಂದಿಕೊಂಡವರಾದ ನೀವಾದರೋ ಇಂದಿನವರೆಗೂ ಉಳಿದುಕೊಂಡಿದ್ದೀರಿ ಎಂಬುದಾಗಿ. ಅಂದ್ರೆ ನೀವು ಹಾದು ಬಂದಂಥ ಮಾರ್ಗವು ಬಹಳ ಇಕ್ಕಟ್ಟು ಸರಿ, ಆದರೆ ನೀವು ಉಳಿದಿರುವಂಥದ್ದು ನೀವು ಕರ್ತನನ್ನು ಹೊಂದಿಕೊಂಡು ಆತನನ್ನು ಆಶ್ರಯಿಸಿಕೊಂಡು ಜೀವಿಸಿದಂಥ ನಿಮಿತ್ತವಾಗಿ ಎಂಬುದಾಗಿ. ಈ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ನಿಮ್ಮ ಮಾರ್ಗಗಳು ಎಷ್ಟೇ ಕಠಿಣವಾಗಿದ್ದರೂ, ಎಷ್ಟೇ ಇಕ್ಕಟ್ಟಾಗಿದ್ದರೂ, ಎಷ್ಟೇ ಕೊರತೆಗಳುಳ್ಳದ್ದಾಗಿ ಇದ್ದರೂ, ಎಷ್ಟೇ ಅಸಾಧ್ಯವಾಗಿ ತೋರಿದರೂ ಕೂಡ ನೀವು ಕರ್ತನನ್ನು ಆಶ್ರಯಿಸಿಕೊಂಡು ಆತನನ್ನು ಹೊಂದಿಕೊಂಡು ಜೀವಿಸುವುದಾದರೆ ಖಂಡಿತವಾಗಿ ನೀವು ಅದನ್ನೆಲ್ಲ ದಾಟಿ ಮುಂದೆ ಸಾಗುತ್ತೀರಿ. ನೀವು ಹೊಂದಬೇಕಾಗಿರುವಂಥ ಮೇಲುಗಳನ್ನು, ಆಶೀರ್ವಾದಗಳನ್ನು ಹೊಂದುವುದಕ್ಕೆ ಖಂಡಿತವಾಗಿ ತಲುಪಬೇಕಾಗಿರುವಂಥ ಸ್ಥಳವನ್ನು ತಲುಪಿಯೇ ತಲುಪುತ್ತೀರಿ. ಆದ್ದರಿಂದ ಮಾರ್ಗ ಹೇಗಿದ್ದರೂ ಕೂಡ ಪರವಾಗಿಲ್ಲ, ನೀವು ದೇವರೊಂದಿಗೆ ಅನ್ಯೂನ್ಯತೆಯನ್ನ ಕಾದುಕೊಂಡು ಆತನು ಮೆಚ್ಚುವ ಹಾಗೆ ಜೀವಿತವನ್ನು ನಡೆಸಿದರೆ ಸಾಕು, ಎಲ್ಲವೂ ಕೂಡ ಅನುಕೂಲವಾಗಿ ಬದಲಾಗುವುದನ್ನು, ಆ ಇಕ್ಕಟ್ಟುಗಳ ಮಧ್ಯದಲ್ಲಿ ಕೂಡ ನೀವು ಜಯಶಾಲಿಗಳಾಗಿ ಮುಂದೆ ಸಾಗುವುದನ್ನು ನಿಶ್ಚಯವಾಗಿ ಅನುಭವಿಸುತ್ತೀರಾ. ಇದು ಇಸ್ರಾಯೇಲರ ಜೀವಿತದಲ್ಲಿ ಮಾತ್ರವಲ್ಲ, ವೈಯಕ್ತಿಕವಾಗಿ ದೇವರು ಕರೆದಂಥ ಮನುಷ್ಯರನ್ನು ಕೂಡ ನೋಡುವಾಗ ಅಬ್ರಹಾಮನಾಗಿರಬಹುದು, ಈಸಾಕನಾಗಿರಬಹುದು, ಯಾಕೋಬನಾಗಿರಬಹುದು, ದಾವೀದನಾಗಿರಬಹುದು, ಈ ರೀತಿಯಾಗಿ ದೇವರು ಕರೆದಂಥ ವ್ಯಕ್ತಿಗಳ ಜೀವಿತಗಳಲ್ಲಿ ಕೂಡ ಅವರು ಹಾದು ಹೋದಂಥ ಮಾರ್ಗವು ಆರಂಭದಲ್ಲಿ ಬಹಳ ಕಠಿಣವಾಗಿಯೇ ಇತ್ತು. ಆದರೆ ಅವರು ದೇವರೊಟ್ಟಿಗೆ ಅನ್ಯೂನ್ಯತೆಯಲ್ಲಿ, ಹೊಂದಾಣಿಕೆಯಲ್ಲಿ ಜೀವಿಸಿದ್ದರಿಂದ ದೇವರವರ ಜೀವಿತದಲ್ಲಿಟ್ಟಿದಂಥ ಉದ್ದೇಶಗಳು ಪರಿಪೂರ್ಣತೆಗೆ ಬರುವಂತೆ ಎಲ್ಲ ಕಷ್ಟದ ಮಾರ್ಗಗಳನ್ನು ಕೂಡ ಅವರು ಹಾದು ಹೋಗಿ ಜಯಶಾಲಿಗಳಾಗಿ ನಿಲ್ಲುವಂತೆ ವಿಷಯಗಳು ಬದಲಾದವು. ಆದ್ದರಿಂದ ನಿಮ್ಮ ವೈಯಕ್ತಿಕ ಜೀವಿತವಾಗಿರಲಿ, ನಿಮ್ಮ ಕುಟುಂಬವಾಗಿರಲಿ, ಯಾವುದೇ ಆಗಿದ್ದರೂ ಕೂಡ ದೇವರನ್ನು ನೀವು ಹೊಂದಿಕೊಂಡು ಜೀವಿಸುವವರೆಗೂ ಖಂಡಿತವಾಗಿ ನೀವು ತಲುಪಬೇಕಾಗಿರುವಂಥ ಗುರಿಯನ್ನ ತಲುಪಿಯೇ ತಲುಪುತ್ತೀರಾ. ಹಾದಿಗಳು ಸರಾಗವಾಗಲಿದೆ. ಕರ್ತನು ನಿಮಗೋಸ್ಕರ ಅನುಕೂಲವಾಗಿ ಎಲ್ಲವನ್ನೂ ಬದಲಾಯಿಸಿ ಆಶೀರ್ವದಿಸುವಂಥದ್ದು ಬಹಳ ನಿಶ್ಚಯವಾಗಿದೆ. ಆದ್ದರಿಂದ ಕರ್ತನನ್ನು ಹೊಂದಿಕೊಂಡು ಆತನೊಟ್ಟಿಗೆ ಅನ್ಯೋನ್ಯತೆಯಿಂದ ಜೀವಿತವನ್ನು ನಡೆಸಿರಿ. ನಿಶ್ಚಯವಂತ ಮೇಲುಗಳನ್ನು, ಆಶೀರ್ವಾದಗಳನ್ನು ಹೊಂದಿಯೇ ಹೊಂದುತ್ತೀರಾ ಎಂಬುದನ್ನು ತಿಳಿದು ಕರ್ತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಇಸ್ರಾಯೇಲರನ್ನು ನಡೆಸಿಕೊಂಡು ಬಂದಂತ ಮೋಶೆಯು ಇಸ್ರಾಯೇಲ್ ನೋಡಿ ಹೇಳಿದಂತೆ, ನಿಮ್ಮ ದೇವರಾದ ಯೆಹೋವನನ್ನು ಹೊಂದಿಕೊಂಡವರಾದ ನೀವಾದರೋ ಇಂದಿನವರೆಗೂ ಉಳಿದುಕೊಂಡಿದ್ದೀರಿ. ಅಪ್ಪ, ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಹಾದು ಬರುವಂಥ ಹಾದಿಗಳು, ನಾವು ಮುಂದೆ ಸಾಗಬೇಕಾಗಿರುವಂಥ ಮಾರ್ಗಗಳು ಎಷ್ಟೇ ಕಠಿಣವಾಗಿ, ಎಷ್ಟೇ ಇಕ್ಕಟ್ಟಾಗಿ, ಎಷ್ಟೇ ವಿರೋಧಗಳಿಂದ ತುಂಬಿದ್ದರೂ ಕೂಡ, ಎಷ್ಟೇ ಕೊರತೆಗಳಿದ್ದರೂ ಕೂಡ ಅಪ್ಪ, ನಾವು ನಿಮ್ಮನ್ನ ಹೊಂದಿಕೊಂಡಿರುವ ನಿಮಿತ್ತವಾಗಿ, ನಿಮ್ಮನ್ನು ಆಶ್ರಯಿಸಿಕೊಂಡು ನಂಬಿಕೆ ಇಟ್ಟಿರುವಂಥ ನಿಮಿತ್ತವಾಗಿ ಖಂಡಿತವಾಗಿ ಅವುಗಳಲ್ಲಿ ನಾವು ಜಯಶಾಲಿಗಳಾಗುತ್ತೇವೆ. ಖಂಡಿತವಾಗಿ ವಿಷಯಗಳು ಅನುಕೂಲವಾಗಿ ಬದಲಾಗುತ್ತವೆ. ಖಂಡಿತವಾಗಿ ಅಪ್ಪ, ನಿನ್ನ ಆಶೀರ್ವಾದದ ಪೂರ್ಣತೆಯನ್ನು, ವಾಗ್ದಾನದ ಪರಿಪೂರ್ಣತೆಯನ್ನು ನಿಶ್ಚಯವಾಗಿ ನಾವು ಅನುಭವಿಸುತ್ತೇವೆ ಎಂಬುದನ್ನು ತಿಳಿದು ಧೈರ್ಯವಾಗಿ ಅಪ್ಪನಿಗೆ ಕೃತಜ್ಞತಾ ಸ್ತುತಿಗಳನ್ನು ಸಲ್ಲಿಸುತ್ತಾ ಇದ್ದೇವೆ. ನಿನ್ನನ್ನು ಆಶ್ರಯಿಸಿಕೊಂಡಿರುವಂತಹ ಮನುಷ್ಯರು ಧನ್ಯರೆಂಬುದನ್ನು ಈ ದಿವಸಗಳಲ್ಲಿ ಸ್ಪಷ್ಟವಾಗಿ ತೋರ್ಪಡಿಸು. ಯೇಸುವಿನ ನಾಮದಲ್ಲಿ ತಡೆಗಳು ಮುರಿಯಲಿ, ಕೊರತೆಗಳು ನೀಗಿ ಹೋಗಲಿ, ಆಶೀರ್ವಾದ ತಡೆಗಳು ನೀಗಿ ಹೋಗಲಿ, ಸೈತಾನ ಕುಯುಕ್ತಿಗಳು ಲಯವಾಗಲಿ. ಅಪ್ಪ, ತಂದೆಯ ಜೀವಿತಗಳನ್ನು, ಕುಟುಂಬಗಳನ್ನು ನೀನು ಆಶೀರ್ವದಿಸು, ಅಭಿವೃದ್ಧಿಯನ್ನುಂಟು ಮಾಡು. ಯೇಸುವಿನ ನಾಮದಲ್ಲಿ ಸಕಲ ಸಂಪೂರ್ಣತೆ ಜೀವಿತಗಳಿಗುಂಟಾಗಲಿ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಪಡಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.